ಇವತ್ತು ಯಾವ ಎಂಬತ್ನಾಲ್ಕು ಬಡ ಕುಟುಂಬಗಳು ಇವತ್ತಿನ ದಿನ ಬೀದಿ ಬಂದಾರ ಅಂಥೇಳಿ ಇವತ್ತು ಹೇಳ್ಕೊತ ತಿರ್ಗಾಡತ್ತಾರ. ಅದು ಯಾವತ್ತೂ ಶಾಸಕರಿಂದ ಆಗಿಲ್ಲ, ಅದೇನೋ ಸಮ್ ಮಿಸ್ಟೇಕ್ ಮುನ್ಸಿಪಾಲ್ಟಿಯಿಂದ ಆಗ್ಯದ ಅಂತ ಹೇಳ್ತಾರೆ. ಅದು ಮುಂದಿನ ದಿನಮಾನಗಳಲ್ಲಿ ಶಾಸಕರ ಬಗ್ಗೆ ಅಪಪ್ರಚಾರ ಮಾಡದೆ ತಮ್ಮ ಒಂದು ಸೂರನ್ನು ಕಲ್ಪಿಸಿಕೊಳ್ಬೇಕು ಅವರು. ಅನಾವಶ್ಯಕವಾಗಿ ಶಾಸಕರನ್ನ ಟೀಕಾ ಮಾಡೋದ್ರಿಂದ ಇವತ್ತು ಅವ್ರು ಅಧಿಕಾರದಾಗಿದ್ದಾಗ ಅವ್ರ ಬಳಿ ನಾವು ಅಧಿಕಾರದಾಗ ಕೆಲಸ ತೊಗೋಬೇಕು. ಅದೊಂದು ಬಿಟ್ಟು ಯಾರೇ ವಿರೋಧ ಪಕ್ಷಗಳು ಅದು ಹೇಳ್ತಾರೆ ಇದು ಹೇಳ್ತಾರೆ ಅಂತೇಳಿ ತಮ್ಮದೇನೋ ಒಂದು ಹೋಟಿನ ಆಶೆಕ್ಕಾಗಿ ಏನು ಹೇಳ್ತಿರ್ಬೇಕು, ಅದು ಸುಳ್ಳು. ಇವತ್ತು ಆ ಶಾಸಕರು ಬಂದು ಬೆಂಗಳೂರಿಂದ ಬಂದ ಕೂಡಲೇ ನಾವು ಅವರಿಗೆಲ್ಲ ಕಾರ್ಯಕರ್ತರು ಕೂಡಿ ಯಾವ್ಯಾವ ಏನೇನು ಆಗ್ಯಾವ ಅನ್ನೋದು ಅವರಿಗೆ ತಿಳಿಸಿ ಹೇಳಿ ಬೆನ್ನು ಹತ್ತಿ ಅದೇನದ ಮುಂದಿನ ಒಂದು ನಿಮ್ಮ ಎಂಬತ್ನಾಲ್ಕು ಫಲಾನುಭವಿಗಳಿಗೆ ಎಲ್ಲಾದರೂ ಒಂದು ಒಂದು ಸೈಟ್ ಹುಡುಕಾಡಿ ಕೊಡೋ ವ್ಯವಸ್ಥೆ ಮಾಡ್ತೀವಿ. ಅದ್ರ ಬಗ್ಗೆ ಅವರೇನು ಅಂಜೋ ಅವಶ್ಯನೇ ಇಲ್ಲ ಅಂಥೇಳಿ ಇವತ್ತಿನ ಪತ್ರಿಕೆಯಲ್ಲಿ ನಾ ಹೇಳ್ಕೊತೀನಿ.
ಇವತ್ತು ಎಂಬತ್ನಾಲ್ಕು ಕುಟುಂಬಗಳ ನಿರ್ಗತಿಕರಾದಂಥ ಎಲ್ಲರಿಗೂ ನಮಗೂ ದುಃಖ ಅದ. ಅದಕ್ಕಾಗಿ ಅವರ ಸಹಕಾರ ನಾವು ಅವರಿಗೆ ಸಹಿತ ನಾವು ಬೆಂಬಲ ಕೊಡ್ತಾ ಇದ್ದೀವಿ. ಸುಮ್ಮನೆ ಅನಾವಶ್ಯಕವಾಗಿ ಶಾಸಕರ ಹೆಸರು ತಂದು ಅವರ ವೈಯಕ್ತಿಕ ಚಾರಿತ್ರ್ಯವಧೆ ಮಾಡೋದು ಅಷ್ಟೇನು ಸರಿ ಕಾಣಂಗಿಲ್ಲ. ಅದಕ್ಕಾಗಿ ಇವತ್ತು ಸರ್ಕಾರ ವಿರೋಧ ಪಕ್ಷದವ್ರ ಕೆಲಸ ಇವತ್ತು ಅದೇ ಅದ. ಅದಕ್ಕಾಗಿ ನಾನು ಅವ್ರಿಗೆ ಏನು ಹೇಳೋದು ಇಚ್ಛಾಪಡ್ತೀನಿ ವಿರೋಧ ಪಕ್ಷದವ್ರಿಗೆ ಅಂದ್ರೆ, ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳನ್ನು ಕುತ್ತಂಥ ನಿರ್ಗತಿಕರಿಗೆ ಅನುಕೂಲ ಆಗುವಂಗೆ ಕೆಲಸ ಮಾಡಿರಿ. ಮತ್ತು ನಮ್ಮ ಶಾಸಕರಿಗೇನು ಸಹಿತ ಅವ್ರಿಗೆ ಈಗಾಗಲೇ ಅವ್ರಿಗೆ ಗೊತ್ತದ ಮಾಡ್ಬೇಕನ್ನೋ ಉದ್ದೇಶ ಅದ. ಆದರೆ ಏನೋ ಒಂದು ಇದರಿಂದ ದಾರಿ ತಪ್ಪ್ಯದ. ಅದಕ್ಕಾಗಿ ನಾವು ಶಾಸಕರಿಗೆ ಮನವಿ ಮಾಡ್ಕೋತೀವಿ. ಶಾಸಕರು ನಮ್ಗಿಂತ ಮೊದಲು ಅವ್ರು ಮಾಡಲಿಕ್ಕೆ ಇಚ್ಛೆ ಅದ, ಅವ್ರಿಗೆ ನಿರ್ಗತಿ ಮಾಡ್ಲಿಕ್ಕೆ ನಾವು ಬಿಡಂಗಿಲ್ಲ. ನಾವು ಸಹಕಾರ ಈ ಎಂಬತ್ನಾಲ್ಕು ಕುಟುಂಬಗಳಿಗೂ ನಾವೆಲ್ಲರೂ ಸಹಿತ ಅವರಿಗೆ ಸಹಕಾರ ಕೊಡ್ತೀವಿ ಅಂತ ಹೇಳಿ ಈ ಪತ್ರಿಕೆ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈ ಎಂಬತ್ ಈ ಎಂಬತ್ನಾಲ್ಕು ಕುಟುಂಬಗಳು ಬೀದಿಗೆ ಬಂದು ಕೂತು ಕೂತ ನಂತರ ಶಾಸಕರ ಬಗ್ಗೆ ಬೇ ಇದು ಶಾಸಕರ ಬಗ್ಗೆ ರಾಜಕೀಯ ಕುತಂತ್ರಗಳು ಹಾಗೂ ಅಪೋಸಿಷನ್ ಪಾರ್ಟಿಯವರು ತಪ್ಪಾಗಿ ಅವರಿಗೆ ಗೈಡ್ಲೈನ್ಸ್ ಕೊಡ್ತಾ ಇದ್ದಾರೆ. ಆದ ಕಾರಣ ನಿರ್ಗತಿಕರಿಗೆ ಒಂದು ಒಳ್ಳೆಯ ದಾರಿ ತೋರಿಸುವಂಥ ಮಾರ್ಗವನ್ನು ಹೇಳಬೇಕು. ಅದು ಬಿಟ್ಟು ಶಾಸಕರ ಬಗ್ಗೆ ತಪ್ಪು ಮಾಹಿತಿ ನೀಡಿ ಅವ್ರ ಬಗ್ಗೆ ತಪ್ಪು ಕೆಲಸ ಮಾಡುವಂಥ ಮಾತುಗಳನ್ನು ಯಾರೂ ಮಾತಾಡಬಾರ್ದು ಅಂತ ಹೇಳಿ ಅವರಿಗೆ ಮನೋ ಮನ ಏನು ಕೇಳ್ತೇವೆ. ಹಾಗೂ ಮತ್ತು ಶಾಸಕರು ಇದ್ರ ಪರವಾಗಿ ಅವರು ಯಾವತ್ತೂ ಇದ್ದಾರೆ, ಮುಂದೂ ಇರ್ತಾರೆ, ಅವರು ಬಡವರ ಪರವಾಗಿದ್ದಾರೆ ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.